ಇವಾಗ ಹಿಂಗೆ ಇರೋ ಈ ಕಾರು ಒಂದು ಕಾಲದಲ್ಲಿ ಈ ಥರ ಇತ್ತು. ಹಿಂದೂಸ್ತಾನ್ ಕಾಂಟೆಸ್ಸಾ from 1984 to 2002. ಹೆಸರಿಗೆ ಮಾತ್ರ 2002 ಅಲ್ಲಿ ಇದ್ರ ಪ್ರೊಡಕ್ಷನ್ ನಿಂತಿರೋದು, ಆದರೆ ಇದೊಂದು timeless beauty. Vauxhall VX series ಅನ್ನೋ ಕಾರ್ ಬೇಸಿಸ್ ಮೇಲೆ ಮಾಡಿರೋ ಈ ಕಾರು ಇಂಡಿಯನ್ ಗೌರ್ಮೆಂಟ್ ಅಫಿಷಿಯಲ್ಸ್ದು ಫೇವ್ರೆಟ್ ಕಾರ್ ಆಗಿ ಬೆಳೆಯುತ್ತೆ. ಅದರಲ್ಲಿ ಇರೋ ಪ್ರೀಮಿಯಂ ಲಕ್ಸುರಿ ಮತ್ತು ಕಂಫರ್ಟಿಂದ ಇದಕ್ಕೆ the Indian Benz ಅಂತ ಹೆಸರು ಕೂಡ ಸಿಗುತ್ತೆ. ಇದೊಂದು ಫೋರ್ ಡೋರ್ ಲಕ್ಸುರಿ ಸೆಡಾನ್ ಆಗಿತ್ತು. ಇದರಲ್ಲಿ 1.5 litre BMC ಸೀರೀಸಿಂದ 1.5 litre 4ZB1, 2 litre 4FC1 ಮತ್ತು 2 litre 4FC1 turbo diesel variant ಕೂಡ ಬರ್ತಾ ಇತ್ತು. ಫೋರ್ ಸ್ಪೀಡ್ ಮ್ಯಾನ್ಯುಯಲ್ ಮತ್ತು ಫೈವ್ ಸ್ಪೀಡ್ ಮ್ಯಾನ್ಯುಯಲ್ ಜೊತೆ ಬರ್ತಾ ಇದ್ದ ಕಾರು ಇಷ್ಟುದ್ದ, ಇಷ್ಟು ಅಗಲ, ಇಷ್ಟು ಹೈಟ್ ಕೂಡ ಇತ್ತು. ಆ್ಯಂಡ್ not to forget, ಇಷ್ಟು ವೆಯ್ಟ್ ಕೂಡ ಇತ್ತು. 165 kilometer per hour ಸ್ಪೀಡಲ್ಲಿ ಹೋಗೋ ಕಾರು 2002 ಅಲ್ಲಿ ಲಾಸ್ಟ್ ಸೇಲ್ ಆಗಿದ್ದು 5.42 lakhs ex ಶೋರೂಮ್ಗೆ. ಕೆಲವು ಗಾಡಿಗಳಿಗೆ ಬೆಲೆ ಕಟ್ಟೋಕ್ಕಾಗೋದೇ ಇಲ್ಲ. ಇವೆಲ್ಲ ಟೈಮ್ಲೆಸ್ ಬ್ಯೂಟಿ ವೆಹಿಕಲ್ಸ್. ಆದರೆ ಇದನ್ನು ಇವತ್ತು ಈ ಥರ ನೋಡ್ತಿರೋದು ನನಗಂತೂ ತುಂಬ ಬೇಜಾರಾಗ್ತದೆ. ಇದು ನನ್ನ ಫೇವ್ರೆಟ್ ಕಾರ್. ನಿಮ್ಮಲ್ಲಿ ಈ ಕಾರ್ ಎಷ್ಟು ಜನಕ್ಕೆ ಇಷ್ಟ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.